Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಊರಿಂದ ತಂದಿದ್ದ ತಂಬಿಟ್ಟನ್ನ ತಿನ್ನೋಣ ಅಂತ ಹೇಳಿ ತೊಗೊಂಡೆ. ಅಂದರೆ ತಿಂದಿದ್ದೀನಿ ಆಲ್ರೆಡಿ. ಇದು ನಮ್ಮ ಅಜ್ಜಿ ಮನೆದು, ತುಂಬ ಗಟ್ಟಿ ಇತ್ತು ಗೈಸ್. ಅದನ್ನು ಎಷ್ಟು ಒಡೆದ್ರೂ ಪೀಸ್ ಆಗ್ತಾ ಇರಲಿಲ್ಲ. ಅಂದರೆ ತುಂಬ ದಿನ ಇಟ್ಕೊಂಡು ಸ್ಟೋರ್ ಮಾಡ್ಕೋಬೇಕು ಅಂತೇಳಿ ಈ ಥರ ಮಾಡಿರ್ತಾರೆ. ತುಂಬ ಚೆನ್ನಾಗಿತ್ತು. ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಬಂದರು. ಅವರು ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಬಟ್ಟೆ ಮಾಡಿಸಿರ್ತೀನಿ, ಬಟ್ಟೆ ಕೊಡು ಅಂತೇಳಿ ಅವರೇ ಚಾಪೆ ಹಾಸ್ಕೊಂಡು ಬಟ್ಟೆ ಹಾಕ್ಕೊಂಡು ಬಟ್ಟೆ ಮಡಿಸ್ತಾ ಇದ್ದಾರೆ. ನಾನು ಈ ಕಡೆ ಕೂತ್ಕೊಂಡು ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು ಗೈಸ್, ಅದಕ್ಕೋಸ್ಕರ ಸ್ಟಿಚ್ ಮಾಡೋಣ ಅಂತೇಳಿ ನಾನು ಕೂತ್ಕೊಂಡೆ. ಇದು ಒಂದು ಸ್ವಲ್ಪ ಡಿಸೈನ್ ಬ್ಲೌಸ್, ಅಂದರೆ ಬೋಟ್ ನೆಕ್ ಬ್ಲೌಸು ಸ್ಟಿಚ್ ಮಾಡೋಣ ಅಂತ ಹೇಳಿ. ಇದು ಯಾವ ಥರ ಸ್ಟಿಚ್ ಮಾಡೋದು ಅಂದರೆ, ಈಗ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ ಪ್ರಿನ್ಸಸ್ ಕಟ್ ಥರನೇ, ಬಟ್ ಅದು ಇದು ಪ್ರಿನ್ಸಸ್ ಕಟ್ ಅಲ್ಲ, ಬೋಟ್ ನೆಕ್ ಸ್ಪೆಷಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ಥರ ಮಾಡ್ಕೋಬೇಕು ಅಂದರೆ ಡಬಲ್ ಲೈನಿಂಗ್ ಹಾಕೋಬೇಕು ಗೈಸ್. ಇದನ್ನು ಡಬಲ್ ಲೈನಿಂಗ್ ಹಾಕ್ಕೊಂಡು ಅದ್ರ ಮೇಲ್ಗಡೆ ಉಲ್ಟಾ ಮಾಡಿಕೊಂಡು ಕಿನಾರಿ ಹಾಕಬೇಕು. ನಾನು ಹಾಕ್ತಾಯಿದ್ದೀನಲ್ಲ ಆ ಥರ. ಡಬಲ್ ಲೈನಿಂಗ್ ಹಾಕೋದ್ರಿಂದ ಸ್ವಲ್ಪ ದಪ್ಪನೂ ಇರುತ್ತೆ, ಚೆನ್ನಾಗಿರುತ್ತೆ. ಅಂದರೆ ನಮಗೆ ಉಲ್ಟಾ ಮಾಡಿ ಕಿನಾರಿ ಹಾಕ್ತೀವಲ್ಲ, ಪಟ್ಟಿ ಕಟ್ಟೋದೇನು ಬರೋದಿಲ್ಲ ಮೇಲ್ಗಡೆ. ಇದೆಲ್ಲ ನಾನು ಹೇಳೋದು ಈ ಆಲ್ಮೋಸ್ಟ್ ಸ್ವಲ್ಪ ಟೈಲರ್ಗಳಿಗೆ ಅರ್ಥ ಆಗುತ್ತೆ, ಏಕೆಂದರೆ ಅವರಿಗೆ ಸ್ವಲ್ಪ ಇದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ. ಟೈಲರ್ ಬಿಟ್ಟು ನಮ್ಮಂಗೆ ಮಾಮೂಲಿ ಅವ್ರಿಗೆ ಗೊತ್ತಾಗೋದಿಲ್ಲ. ಏಕೆ ಅಂದರೆ ಟೈಲರ್ಗಾದರೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಬೇರೆಯವ್ರಿಗೂ ಗೊತ್ತಾಗುತ್ತೆ, ಬಟ್ ಅಷ್ಟೊಂದು ಅರ್ಥ ಆಗೋದಿಲ್ಲ ಹೇಳಿದ್ರೆ. ಇನ್ನು ಲೈನಿಂಗಿಗೆ ಮೇಲ್ಗಡೆದು ಪೀಸ್ ಅಟ್ಯಾಚ್ ಮಾಡ್ಕೊಬೇಕು, ಅಂದರೆ ಫ್ರಂಟ್ ಪೀಸು. ಅದು ಅಟ್ಯಾಚ್ ಮಾಡ್ಕೊಂಡು ಆದಮೇಲೆ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇದನ್ನು ನೆಕ್ ಕಟ್ ಮಾಡ್ಕೋಬೇಕು ಗೈಸ್. ಇದು ಮುಂಚೆನೇ ಕಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಏಕೆ ಅಂದರೆ ಅದು ಲೆವೆಲ್ ಗೊತ್ತಾಗಲ್ಲ ನಮಗೆ. ಅದಕ್ಕೋಸ್ಕರ ಎಲ್ಲ ಸ್ಟಿಚ್ ಮಾಡಿ ಆದಮೇಲೆ ಏನು ನೋಡಿ ಈ ಥರ ಮೆಜರ್ಮೆಂಟ್ ನೋಡಿಕೊಂಡು ಅವ್ರ ನೆಕ್ ಎಲ್ಲೆವರೆಗೂ ಇದೆ, ಡೀಪ್ ಎಲ್ಲೆ ಎಲ್ಲಿವರೆಗೂ ಬೇಕು ಅಂತ ಕೇಳಿಬಿಟ್ಟು ಕಟ್ ಮಾಡ್ಕೊಳ್ಳೋದು. ನಾನು ಇದರಲ್ಲಿ ನಾಲ್ಕು ಇಂಚ್ ಡೀಪ್ ಇಡ್ತಾಯಿದ್ದೀನಿ ಆ್ಯಂಡ್ ವಿಡ್ತ್ ಆಲ್ಸೋ ನಾಲ್ಕು ಇಂಚೇ ಇಡ್ತಾಯಿದ್ದೀನಿ. ಅಂದರೆ ನಮ್ಮ ಅಕ್ಕಂದೇ ಬ್ಲೌಸ್ ಇದು, ನನ್ನ ಸೈಜ್ ಆಗುತ್ತೆ, ಹಾಗಾಗಿ ನಾನು ಮೆಜರ್ ಮಾಡ್ಕೊಂಡು ಮಾಡ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ನಾನು ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ನಾನೇನು ಅಷ್ಟೇ ಎಕ್ಸ್ಪರ್ಟ್ ಟೈಲರ್ ಅಲ್ಲ, ನಾನು ಯೂಟ್ಯೂಬಲ್ಲಿ ನೋಡಿ ಕಲ್ತಿರೋದೆ, ಎಲ್ಲೂ ಟ್ರೈನಿಂಗ್ ಹೋಗಿಲ್ಲ ನಾನು. ಯೂಟ್ಯೂಬಲ್ಲೇ ನಮ್ಗೆ ಯಾವ ಥರ ಬೇಕೋ ಆ ಥರ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ತಾರೆ, ಒಳ್ಳೊಳ್ಳೆ ಕ್ಲಾಸಸ್ ಇರ್ತವೆ. ನಾನು ಎಲ್ಲೂ ಟ್ರೈನಿಂಗ್ ಹೋಗಿಲ್ಲ ಗೈಸ್, ನಿಜ ಹೇಳ್ತೀನಿ. ಯೂಟ್ಯೂಬಲ್ಲಿ ನೋಡೇ ಬ್ಲೌಸು ಡ್ರೆಸ್ಸು ಎಲ್ಲ ಹೊಲಿಯೋದು, ಸ್ಟಿಚಿಂಗ್ ಕಲ್ತಿರೋದು ನಾನು. ಕಟ್ಟಿಂಗು ಸ್ಟಿಚಿಂಗ್ ಎರಡೂ ಯೂಟ್ಯೂಬಲ್ಲಿ ನೋಡೇ ಕಲ್ತಿರೋದು, ಯಾವ ಕಡೆನೂ ಹೋಗಿಲ್ಲ ಕಲಿಯೋದಕ್ಕೆ. ಇದರಲ್ಲೇ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ನಾನು ಇದರಲ್ಲೇ ಕಲ್ತಿರೋದು. ನಿಮಗೂ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಟಿಚಿಂಗ್ ಮೇಲೆ ಆ್ಯಂಡ್ ಅವ್ರಿಗೆಲ್ಲ ಸ್ಟಾರ್ಟಿಂಗಿಂದ ವಿಡಿಯೋಸು, ಸ್ಟಾರ್ಟಿಂಗ್ ಬ್ಲೌಸಸ್ ಯಾವ ಥರ ನಾರ್ಮಲ್ ಬ್ಲೌಸಿಂದ ಯಾವ ಥರ ಹೊಲಿಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ ಅವರೆಲ್ಲ ಕಮೆಂಟ್ ಮಾಡಿ, ನಾನು ಖಂಡಿತ ಹೇಳ್ಕೊಡ್ತೀನಿ. ಬೇಗನೆ ಕಲಿಬೋದು ಗೈಸ್, ಅರ್ಥ ಆಗೋ ಥರ ಒಂಚೂರು ಇಂಟ್ರೆಸ್ಟ್ ಇದ್ದರೆ ಸಾಕು, ನಾವು ಯಾವ ಥರ ಮಾಡಿದ್ರೂ ಅವ್ರಿಗೆ ಅರ್ಥ ಆಗುತ್ತೆ ವಿಡಿಯೋಸ್. ಅದ್ರ ಮೇಲೆ ಫೋಕಸ್ ಮಾಡ್ತಾ ಇರಬೇಕು ಆ್ಯಂಡ್ ಮನೇಲಿ ಮಿಷನ್ ಇರಬೇಕು, ಆವಾಗ ಸ್ವಲ್ಪ ಬೇಗ ಕಲಿತಾರೆ. ಏಕೆಂದರೆ ಇಲ್ಲಿ ನೋಡ್ತಾ ಅಲ್ಲಿ ಸ್ಟಿಚ್ ಮಾಡ್ಕೊತಾ ಇರ್ತಾರಲ್ಲ, ಹಾಗಾಗಿ ಗೊತ್ತಾಗುತ್ತೆ. ಅದು ಬಿಟ್ಟು ಬರೀ ನೋಡೋದು ಸುಮ್ಮನೆ ಆಗೋದು ಆದರೆ ಬರೋದಿಲ್ಲ ಸ್ಟಿಚಿಂಗ್ ಯಾರಿಗೇ ಆಗಲಿ. ಬಟ್ ಮನೇಲಿ ಮಿಷಿನ್ ಇದ್ದರೆ ಸ್ವಲ್ಪ ಬೇಗ ಕಲ್ತ್ಕೋತಾರೆ. ನಾನು ಹಾಗೇ ನಮ್ಮ ಮನೇಲಿ ಮುಂಚೆ ಮಿಷನ್ ಇರಲಿಲ್ಲ, ಆವಾಗ ಸ್ವಲ್ಪ ನೋಡ್ತಿದ್ದೆ, ಟಚಪ್ ತೊಗೊಂಡಿದ್ದೆ ಅಷ್ಟೇ ಬೇರೆಯವ್ರ ಮಿಷಿನಲ್ಲಿ. ನಾನು ಸ್ವಲ್ಪ ಬ್ಯಾಲೆನ್ಸ್ ಅಂದರೆ ಇದ್ರದ್ದು ಮಿಷಿನ್ ಬ್ಯಾಲೆನ್ಸ್ ಎಲ್ಲ ಬಂದಾದಮೇಲೆ ಮಿಷಿನ್ ತೊಗೊಂಡ್ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು, ಯಾಕೆ ನಾನು ಬ್ಲೌಸ್ ಹೊಲಿಬಾರ್ದು, ಡ್ರೆಸ್ಸಸ್ ಸ್ಟಿಚ್ ಮಾಡಬಾರ್ದು ಅಂತ. ನಾನು ಯೂಟ್ಯೂಬಲ್ಲಿ ನೋಡಿಕೊಂಡೆ ಬ್ಲೌಸು ಡ್ರೆಸ್ಸು ಎಲ್ಲ ಸ್ಟಿಚ್ ಮಾಡೋದು ಕಲ್ತಿದ್ದು. ಅಂದರೆ ಒಂದು ಟೆನ್ ಮಂತ್ಸ್ ಗಾರ್ಮೆಂಟ್ಸ್ಗೆ ಹೋಗಿದ್ದೆ, ಅದೇ ಫಸ್ಟ್ ಗಾರ್ಮೆಂಟ್ಸು ಲಾಸ್ಟ್ ಗಾರ್ಮೆಂಟ್ಸು. ಅಲ್ಲಿ ಕಲ್ತಿದ್ದು ನಾನು ಮಿಷಿನ್ ತುಳಿಯೋದಾಗಿರಲಿ, ಅದರ ಹ್ಯಾಂಡ್ಲಿಂಗ್ ಆಗಿರಲಿ ಅಲ್ಲಿ ಕಲ್ತಿದ್ದೆ. ನೆಕ್ಸ್ಟ್ ಎಲ್ಲೂ ಹೋಗಿಲ್ಲ ಗೈಸ್ ಕಲಿಯೋದಕ್ಕೆ, ಬ್ಲೌಸ್ ಕಟ್ಟಿಂಗಿಗೂ ಹೋಗಿಲ್ಲ ಆ್ಯಂಡ್ ಸ್ಟಿಚಿಂಗಿಗೂ ಹೋಗಿಲ್ಲ. ನನ್ನ ಅನಿಸಿಕೆ ಮಟ್ಟಕ್ಕೆ ಓಕೆ, ನನ್ನ ರಿಲೇಟಿವ್ಸ್ ಬ್ಲೌಸು ಇಲ್ಲ ಅಕ್ಕಪಕ್ಕದವ್ರು ಕೊಡ್ತಾರಲ್ಲ ಅವು ಅಷ್ಟೇ ಸ್ಟಿಚ್ ಮಾಡೋದು, ಇಲ್ಲೇನು ಜಾಸ್ತಿ ಬಟ್ಟೆ ಬೀಳೋದಿಲ್ಲ. ಆದರೆ ಕೊಟ್ಟಿರೋ ಬ್ಲೌಸಲ್ಲೇ ಡಿಸೈನ್ ಡಿಸೈನಾಗಿ ಹೊಲಿಯೋಕ್ಕೆ ಟ್ರೈ ಮಾಡ್ತೀನಿ ನಾನು. ಇದು ಬೋಟ್ ನೆಕ್ಕು, ಬೇಜಾನ್ ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ ಗೈಸ್. ಆದರೆ ನೆಟ್ಟೆಡ್ ಈ ಥರ ಗ್ಯಾಪ್ ಬರುತ್ತಲ್ಲ, ಶೇಪ್ ಕೊಟ್ಬಿಟ್ಟು ಫ್ರಂಟ್ ಶೇಪಲ್ಲಿ ಈ ಥರ ಸ್ಟಿಚ್ ಮಾಡೋದು ಇದೇ ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಬಟ್ ಇದನ್ನು ಯೂಟ್ಯೂಬಲ್ಲಿ ನೋಡಿಕೊಂಡೆ ನಾನು ಮಾಡ್ತಾಯಿರೋದು, ತುಂಬ ಚೆನ್ನಾಗಿ ಬಂತು. ಫೈನಲ್ ಲುಕ್ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಏನು ಅಂತ ಹೇಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಹೇಳ್ತೀನಿ ನಿಮಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಯೂಸ್ ಆಗುತ್ತೆ, ನಿಮ್ಮ ನಿಮ್ಮಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಅಂತ ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ ಗೈಸ್. ಪ್ಲೀಸ್ ನನಗೆ ತಿಳಿಸಿ. ಫೈನಲಿ ಫ್ರಂಟ್ ರೆಡಿ ಆಯಿತು. ಫ್ರಂಟ್ ಈ ಶೇಪಲ್ಲಿದೆ. ಇನ್ನು ಬ್ಯಾಕ್ ಸ್ಟಿಚ್ ಮಾಡ್ಕೋಬೇಕು. ಬ್ಯಾಕ್ ಇನ್ನೆಲ್ಲ ನಾರ್ಮಲ್ ಬ್ಲೌಸ್ಗೆ ಯಾವ ಥರ ಸ್ಟಿಚ್ ಮಾಡ್ಕೊತೀವೋ ಅದೇ ಥರನೇ ಇರುತ್ತೆ ಬ್ಯಾಕು. ಇನ್ನು ಎಲ್ ಎರಡು ರೆಡಿ ಮಾಡ್ಕೊಂಡ್ಮೇಲೆ ಸ್ಲೀವ್ ಅಟ್ಯಾಚ್ ಎಲ್ಲ ಆದಮೇಲೆ ಫೈನಲಾಗಿ ಈ ಥರ ಇದೆ ನೋಡಿ ಗೈಸ್.
Full blouse ready, boat neck blouse ಈ ಥರ ಇದೆ. ಇದಕ್ಕೆ ಬೇಕಂದರೆ ಬಫ್ ಬೇಕಾದರೂ ಹಾಕೋಬೋದು, ಬೇಕು ಅಂತ ಕೇಳಿದವ್ರಿಗೆ ಅಷ್ಟೇ ಹಾಕೋದು, ಇಲ್ಲ ಅಂದರೆ ಏನು ಅದು ಆಪ್ಷನಲ್. ಯಾರೂ ಆಲ್ಮೋಸ್ಟ್ ಹಾಕ್ಸ್ಕೊಳ್ಳಲ್ಲ, ಈಗ ಹಾಕ್ಸ್ಕೋತಾರೆ ಅಷ್ಟೇ. ಇವರು ಏನು ಬಫ್ ಏನು ಬೇಡ, ಹಾಗೆ ನಾರ್ಮಲಾಗೆ ಸ್ಟಿಚ್ ಮಾಡಿ ಅಂತ ಹೇಳಿದರು. ಅದಕ್ಕೆ ಇದನ್ನು ನಾರ್ಮಲಾಗೆ ಸ್ಟಿಚ್ ಮಾಡಿದ್ದೀನಿ. ಇನ್ನು ಸ್ಲೀವ್ ಬಂದು ಬಫ್ ಸ್ಲೀವ್ ಇಟ್ಟಿದ್ದೀನಿ ಗೈಸ್. ಇದು ನೆರಿಗೆ ಇಟ್ಬಿಟ್ಟು ಬಫು ವಿತೌಟ್ ಲೈನಿಂಗು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಯಾವ ಥರ ಬಂದಿದೆ ನೋಡ್ತಾ ಇರ್ಬೋದು ನೀವು. ಇದು ಸ್ವಲ್ಪ ಫ್ರಂಟ್ ಪಾರ್ಟಲ್ಲೂ ಮೇಲ್ಗಡೆ ನೆಕ್ ಪಾರ್ಟಲ್ಲೂ ವಿತೌಟ್ ಲೈನಿಂಗ್ ಹಾಕಿದ್ದೀನಿ, ಹಾಗೆ ಸ್ಲೀವ್ಗೂ ವಿತೌಟ್ ಲೈನಿಂಗು. ಬ್ಯಾಕ್ ಬಂದು ಪಾಟ್ ನೆಕ್ ಇಟ್ಟಿದ್ದೀನಿ ಗೈಸ್. ಇದು ಬ್ಯಾಕ್ ಹುಕ್ ಬರುತ್ತೆ. ಪಾಟ್ ನೆಕ್ಕಲ್ಲಿ ಒಂದು ಟ್ಯಾಗ್ ಹಾಕಿದ್ದೀನಿ, ಅಂದರೆ ಲಾಡಿ ಬ್ಲೌಸ್ ಟ್ಯಾಗ್ ಬರುತ್ತಲ್ಲ ಅದು ಹಾಕಿದ್ದೀನಿ. ನಾನು ರೆಡಿಮೇಡೇ ತರ್ತೀನಿ ಆಲ್ಮೋಸ್ಟ್, ಬಟ್ಟೆಯಲ್ಲಿ ಅಷ್ಟು ಚಿಕ್ಕದಾಗೆ ಮಾಡೋಕ್ಕೆ ಹೋಗೋದಿಲ್ಲ, ರೆಡಿಮೇಡೇ ತರ್ತೀನಿ. ಇದು ಸ್ಯಾರಿ ಕಲರ್ ಗೈಸ್ ಕುಚ್ಚು ಬಂದು ಅದನ್ನು ಹಾಕಿದ್ದೆ. ಹಾಗೆ ಇದು ನೆಕ್ಸ್ಟ್ ಡೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಇನ್ನು ನಮ್ಮ ಬೆಳಗಿನ ಡೇ ಸ್ಟಾರ್ಟ್ ಆಗೋದೇ ಕಾಫಿ ಅಥವಾ ಟೀ ಜೊತೆಗೆ ರಸ್ಕ್ ಇಲ್ಲ ಬಿಸ್ಕೆಟ್ ಅದ್ರ ಜೊತೆ ಸ್ಟಾರ್ಟ್ ಮಾಡ್ಕೋತೀನಿ. ಇನ್ನು ಟೀ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ದಾರೆ ಗೈಸ್, ಚಟ್ನಿ ಮತ್ತು ಪೂರಿ ಮಾಡೋಣ ಅಂತ ಹೇಳಿ. ಅವರು ಹೇಗೆ ಅಂತ ಹೇಳಿದ್ರೆ ಪಕ್ಕದಲ್ಲಿ ಮೊಬೈಲ್ ಇರಬೇಕು ಇಲ್ಲ ಟಿ ವಿ ಇರಬೇಕು ಹೆಲ್ಪ್ ಮಾಡೋದಕ್ಕೆ. ಟಿ ವಿ ಇದ್ರೂ ನೋಡಿ ಮೊಬೈಲಲ್ಲಿ ಮೂವಿ ಹಾಕೊಂಡು ನೋಡ್ತಾ ಇದ್ದಾರೆ. ಟಿ ವಿ ಆಫ್ ಮಾಡಿದ್ದಾರೆ, ಮೊಬೈಲ್ ಆನ್ ಮಾಡ್ಕೊಂಡಿದ್ದಾರೆ. ಇನ್ನು ನಾನು ಪೂರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಹಿಟ್ಟೆಲ್ಲ ಕಲಸಿ ರೆಡಿ ಮಾಡ್ತಾಯಿದ್ದೀನಿ. ಇವರೆಲ್ಲ ಚಟ್ನಿಗೆ ರೆಡಿ ಮಾಡ್ಕೊಂಡು ಚಟ್ನಿ ಮಾಡಿಕೊಟ್ರು. ಇನ್ನು ಎಲ್ಲ ಟಿಫನ್ ಗಿಫನ್ ಎಲ್ಲ ತಿಂದ್ಕೊಂಡು ಡ್ಯೂಟಿಗೆ ನನ್ನ ಡ್ರಾಪ್ ಮಾಡಿ, ಇವತ್ತು ನಮ್ಮ ಕಾರ್ ವಾಶ್ ಮಾಡಿಸ್ಬೇಕಾಗಿತ್ತು, ಗಸೆ ವಾಟ್ರ್ ಸರ್ವಿಸ್ ಮಾಡಿಸೋಣ ಅಂತ ಹೇಳಿ ಇದಕ್ಕೆ ಹೋಗಿದ್ರು ವಾಟ್ರ್ ಸರ್ವಿಸ್ ಮಾಡಿಸೋ ಹತ್ರಕ್ಕೆ. ಯಾಕೆ ಅಂದರೆ ನಾವು ತಿಂಗಳ ಪೂರ್ತಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ. ಅದನ್ನು ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ತೊಳಸಿಲ್ಲ ಅಂದರೂ ನಮಗೂ ಸಮಾಧಾನ ಆಗಲ್ಲ. ಡೈಲಿ ನಾವು ವಾಶ್ ಮಾಡ್ತೀವಿ, ಬಟ್ ಅದು ಒಂದು ಸಲ ಆದರೂ ಗ್ಯಾರೇಜ್ ಹತ್ರ ಹೋಗಿ ತೊಳಸ್ಕೊಂಬಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ತೊಳೆಯೋದೇ ಬೇರೆ, ಅವ್ರು ತೊಳೆಯೋದೇ ಬೇರೆ. ವ್ಯಾಕ್ಯೂಮ್ ಕ್ಲೀನರೆಲ್ಲ ಹಾಕ್ಬಿಟ್ಟು ಒಳಗಡೆಯಿಂದ ಧೂಳು ಡಸ್ಟೆಲ್ಲ ಎಳ್ಕೊಳ್ಳುತ್ತಲ್ಲ ಗೈಸ್, ಸ್ವಲ್ಪ ಕ್ಲೀನಾಗಿ ಕಾಣುತ್ತೆ. ನಮಗೆ ಆ ಥರ ಆಪ್ಷನ್ ಏನಿಲ್ಲ, ಸುಮ್ಮನೆ ಬಟ್ಟೆಲಿ ಕೊಡಬೋದು, ಇಲ್ಲ ಧೂಳು ಕೊಡಬೋದು, ಇಲ್ಲ ಬಕೆಟಲ್ಲಿ ನೀರು ಹಾಕಿ ತೊಳ್ಕೊಬೋದು ಅಷ್ಟೇ. ಅದೇ ಅಲ್ಲಿಗೆ ಹೋದರೆ ಸೊಂದಿನಗಳದ್ದೆಲ್ಲ ಸಿಕ್ಕಾಕೊಂಡಿರೋ ಡಸ್ಟೆಲ್ಲ ಆಚೆ ಬರುತ್ತೆ ಅಂತೇಳಿ ನಾವು ಮಂತ್ಲಿ ಒನ್ಸ್ ಈ ಥರ ವಾಟ್ರ್ ಸರ್ವಿಸ್ ಮಾಡಿಸ್ತೀವಿ. ಇನ್ನು ಡೈಲಿ ನಾವೇ ಮಾ ತೊಳಿತೀವಿ. ಅದರಿಂದನೇ ಮೂರು ಹೊತ್ತು ಅನ್ನ ತಿಂತಾಯಿದ್ದೀವಿ ಅಂದರೆ ಅದು ಚೆನ್ನಾಗಿದ್ರೆ ಅಲ್ವಾ ಗೈಸ್ ನಾವು ಚೆನ್ನಾಗಿರೋದು. ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡಿಸ್ತಾನೇ ಇರ್ತೀವಿ ಯಾವಾಗ್ಲೂ.
ಗಾಡಿ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು, ನಮಗಂತೂ ಖುಷಿ ಆಯಿತು. ಅಲ್ಲಿಂದ ನಮ್ಮ ಮನೆಯವರು ಇವತ್ತು ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ನಾನ್ ವೆಜ್ ಏನಾದರೂ ತಿನ್ನಬೇಕು ಅನಿಸಿತು ಗೈಸ್. ಅದಕ್ಕೋಸ್ಕರ ಅವರು ಇಲ್ಲಿ ಹೊಸಕೋಟೆ ದಮ್ ಬಿರಿಯಾನಿ ಅಂತ ಇದೆ ಮ ಎಮ್ ಎ ಗ್ರೌಂಡಲ್ಲಿ. ಅದು ನಾನು ಮುಂಚೆಯಿಂದ ಕೇಳ್ತಾ ಇದ್ದೆ ಟೇಸ್ಟ್ ಮಾಡಬೇಕು, ಎಷ್ಟೊಂದು ಜನ ಇರ್ತಾರೆ, ಮಧ್ಯಾಹ್ನ ಆದರೂ ಜನ ಇರ್ತಾರಲ್ಲ, ನಾನು ಒಂದು ಸತಿ ಆದರೂ ಟೇಸ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೆ. ಅದಕ್ಕೋಸ್ಕರ ಇವತ್ತು ನನ್ನ ಮಧ್ಯಾಹ್ನದ ಊಟಕ್ಕೆ ಮನೆಗೆ ಕರ್ಕೊಂಬಂದು ಪಾರ್ಸಲ್ ತಂದಿದ್ದರು. ತುಂಬ ಚೆನ್ನಾಗಿತ್ತು ಗೈಸ್ ಊಟ ಮಾತ್ರ. ನಾನು ಫಸ್ಟ್ ಟೈಮ್ ತಿಂದಿದ್ರೂ ಚೆನ್ನಾಗಿತ್ತು. ಹೋಟೆಲ್ದು ನಾವು ಆಲ್ಮೋಸ್ಟ್ ತರೋದಿಲ್ಲ, ಬಟ್ ಸೂಪರಾಗಿತ್ತು. ಅದನ್ನು ತಿನ್ಕೊಂಡು ಸ್ವಲ್ಪ ಆಚೆ ಬಂದ್ವಿ. ಅಷ್ಟೊತ್ತಿಗೆ ಸ್ಕೂಲೆಲ್ಲ ಬಿಟ್ಟಿತ್ತು ಗೈಸ್. ನೋಡಿ ಮಕ್ಕಳು ಯಾವ ಥರ ಮನೆಗೆ ಹೋಗ್ತಾ ಇದ್ದಾರೆ. ನನಗೆ ಇದೆಲ್ಲ ನೋಡ್ತಿದ್ರೆ ನನ್ನ ಸ್ಕೂಲ್ ಲೈಫ್ ನೆನಪಾಗುತ್ತೆ. ನಾವು ಸ್ಕೂಲ್ ಬಿಟ್ಟ ತಕ್ಷಣ ಇದೇ ಥರ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿಕೊಂಡು, ಟೀಚರ್ಸ್ ಜೊತೆ ಮಾತಾಡಿಕೊಂಡು ಅವ್ರಿಗೆಲ್ಲ ಬಾಯ್ ಹೇಳಿಬಿಟ್ಟು ಹೋಗ್ತಾ ಇದ್ವಲ್ಲ ಅಂತ ಹೇಳಿ ನನ್ನ ಸ್ಕೂಲ್ ಮೆಮೊರೀಸ್ ಎಲ್ಲ ಇಲ್ಲೇ ನೆನಪಾಗೋದು. ಸ್ಕೂ ಬೆಳಿಗ್ಗೆ ಆದರೆ ಮಕ್ಕಳನ್ನ ಪೇರೆಂಟ್ಸ್ ಬಂದು ಬಿಟ್ಟೋಗೋದಾಗಿರ್ಬೋದು, ಎಲ್ಲ ನೋಡ್ತಿದ್ರೆ ನಾನು ಚೈಲ್ಡ್ ಚೈಲ್ಡ್ಹುಡ್ಗೆ ಹೋಗ್ಬಿಡ್ತೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಈ ಕಡೆ ಅಂಗಡಿ ಹತ್ರ ನೋಡಿ ಎಷ್ಟು ಜನ ಮಕ್ಕಳು ಇರ್ತಾರೆ. ಇರೋದು ಎರಡು ಅಂಗಡಿ ಅಷ್ಟೇ ಗೈಸ್. ಸ್ಕೂಲ್ ಬಿಟ್ಟಾಗ ಒಬ್ಬೊಬ್ಬರು ಅಂತೂ ಹ್ಯಾಂಡಲ್ ಮಾಡೋದಕ್ಕಾಗೋದಿಲ್ಲ, ಅಂಗಡೀಲಿ ಇಬ್ಬಿಬ್ರು ಇರಲೇಬೇಕು. ತುಂಬ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಇಲ್ಲಿನೂ. ಸ್ಕೂಲ್ ಹತ್ರ ಇದ್ದರೆ ಮಕ್ಕಳು ಅಂಗಡಿಗೆ ಅಲ್ಲಿಗೆ ಎಲ್ಲ ಹೋಗೋದು. ಆಲ್ಮೋಸ್ಟ್ ಎಲ್ಲ ಚಿಕ್ಕ ಪುಟ್ಟ ವ್ಯಾಪಾರ ಮಾಡೋದೆ, ತಿಂಡಿ ಏನಾದರೂ ತೊಗೊಳಕ್ಕೆ. ನಮ್ಮ ಊರಲ್ಲಿದ್ದ ಸ್ಕೂಲಲ್ಲಾದರೆ ಒಂದೇ ಅಂಗಡಿ ಗೈಸ್, ಒಳ್ಳೆ ಬಿಸ್ನೆಸ್ ಅವ್ರಿಗೆ ಮಾತ್ರ. ಇಡೀ ಸ್ಕೂಲ್ ಸ್ಕೂಲೇ ಅಲ್ಲಿಗೆ ಹೋಯ್ತಾ ಇದ್ದಿದ್ದು ನಮ್ಮ ಕಾನ್ವೆಂಟಲ್ಲಾಗಿದ್ದರೆ. ಇನ್ನು ಹೈಸ್ಕೂಲಿಗೆ ಬಂದಾಗ ಸ್ವಲ್ಪ ರೋಡ್ ಸೈಡ್ ಇತ್ತು, ತುಂಬ ಇದ್ವು ಅಲ್ಲಿನೂ ಅಂಗಡಿಗಳು, ಅಲ್ಲೇನು ಅನಿಸ್ತಾ ಇರಲಿಲ್ಲ. ಇನ್ನು ನಾನು ಡ್ಯೂಟಿಗೆ ಹೋಗಬೇಕಾಗಿತ್ತು. ಇನ್ನು ಸ್ಕೂಲ್ ಮಕ್ಕಳು ಹೋಗಲಿ ಆಮೇಲೆ ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ ಅವರೆಲ್ಲ ಹೋಗಲಿ ಅಂತ ಹೇಳಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಗೈಸ್. Take care.